Hi friends, welcome to my channel. Friends, ಇದು ನಾವು ಮೊಟ್ಟೆ ಸಾಂಬಾರು ಮಾಡೋದು ನೋಡೋಣ. Egg Samber ಹೇಗೆ ಮಾಡೋದು ಅಂತ ನೋಡಿ. ತುಂಬ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗೆಲ್ಲ ಹಿಂದೆಲ್ಲ ನಮ್ಗೆ ಇದೇ ರೀತಿ ಮಾಡಿ ಕೊಡ್ತಿದ್ರು ಅಮ್ಮವರು. ಈಗ ನಾವು ಅದಕ್ಕೆ ಬೇಕಾದ ಪದಾರ್ಥ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ, ಪುದೀನ ಸೊಪ್ಪು ಎಲ್ಲ ಹಾಕಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ ನೋಡಿ, ಅನಾನಸು, ಅನಾನಸ್ ಮೊಗ್ಗು ಎಲ್ಲನೂ ಕೂಡ ಹಾಕಿದ್ದೀನಿ. ಸ್ವಲ್ಪ ಹುರಿಗಡಲೆ ಹಾಕೊಳ್ಳೋಣ. ಕಾಯಿ ರುಬ್ಬಬೇಕಲ್ಲ, ಹಾಗಾಗಿ ಅದಕ್ಕೊಂದು ಸ್ವಲ್ಪ. ಈಗ ನಾವು ಬಾಣಲಿ ಇಟ್ಟಿದ್ದೀನಿ ನೋಡಿ. ಈಗ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಅದಕ್ಕೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಅಲ್ಲ ಅನಾನಸ್ ಹೂವೆಲ್ಲ ಸೇರಿಸ್ಕೊಂಡು ಈರುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೇ ಇವಾಗ ನಾವು ಟೊಮೆಟೊನೂ ಕೂಡ ಸೇರಿಸ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ತೆಂಗಿನಕಾಯಿನೂ ಕೂಡ ಹಾಕಿ ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ರೀತಿ ಮಾಡೋದು. ಹುರಿದ್ಬಿಟ್ಟು ನಾವು ಕಾ ಮಸಾಲೆ ರುಬ್ಬಿದ್ರೆ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕೂಡ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದೇ ರೀತಿ ನೋಡಿ ಸ್ವಲ್ಪ ಹುರ್ಗಡ್ಲೆನೂ ಹಾಕತ್ತಾ ಇದ್ದೀನಿ ಹುರಿಯೋದಕ್ಕೆ. ಫ್ರೆಂಡ್ಸ್, ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಈಗ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ತೊಗೊಂಡು ಒಂದು ಜಾರಿಗೆ ಎತ್ತಿಟ್ಕೊಳ್ಳೋಣ. ಈಗ ತಣ್ಣಗಾಗಿದೆ. ಈಗ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಅರಿಶಿಣ ಕೂಡ ಸೇರಿಸ್ಕೊಳ್ಳೋಣ. ಅರಿಶಿಣ ಸೇರಿಸ್ಕೊಂಡು ನಾವು ಸಾಂಬಾರು ಪೌಡ್ರು ಸ್ವಲ್ಪ ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ನುಣ್ಣಗೆ ರುಬ್ಕೊಳ್ಳೋಣ. ತುಂಬ ಟೇಸ್ಟಾಗಿ ಬರುತ್ತೆ. ತುಂಬ ಅನ್ನಕ್ಕೆ ಅನ್ನ, ಸಾಂಬಾರು, ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ ಇದು. ಇವಾಗ ನಾವು ಅದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇವಾಗ ನಾವು ಕಟ್ ಮಾಡಿಟ್ಟಿರೋ ಈರುಳ್ಳಿ ಸೇರಿಸ್ಕೊಳ್ಳೋಣ. ಇವಾಗ ಅದಕ್ಕೆ ಅದ್ರ ಜೊತೆಗೇ ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಫಸ್ಟೇ ಆ ಎಣ್ಣೆಗೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದು ತಲೆ ಹಿಡಿದ್ಬಿಡುತ್ತೆ. ಹಾಗಾಗಿ ಈರುಳ್ಳಿ ಫ್ರೈ ಮಾಡಿಬಿಟ್ಟು ಹಾಕಬೇಕು. ಈಗ ರುಬ್ಬಿರೋ ಮಸಾಲೆ ಅಷ್ಟೊಂದು ಮಸಾಲೆನೂ ಕೂಡ ಸೇರಿಸ್ಕೊಳ್ಳೋಣ. ಈ ಟೈಮಲ್ಲಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಗ್ಯಾಸ್ ಉರಿ. ಇವಾಗ ಸ್ವಲ್ಪ ಲೈಟಾಗಿ ನೀರು ಹಾಕೊಂಡು ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಹಸಿ ವಾಸನೆ ಹೋಗೋ ತನಕ. ಈಗ ಸ್ವಲ್ಪ ಗರಂ ಮಸಾಲೆನೂ ಕೂಡ ಸೇರಿಸ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಇವಾಗ ನಾವು ಜಾರು ತೊಳೆದ್ಬಿಟ್ಟು ಅದನ್ನು ಕೂಡ ನೀರನ್ನ ಸೇರಿಸ್ಕೊಳ್ಳೋಣ. ಇವಾಗ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಮಳ್ತಾ ಇದೆ, ಎಲ್ಲ ಕುದಿ ಬತ್ತು. ಇವಾಗ ಕುದಿ ಬಂದಮೇಲೆ ಇವಾಗ ನಾವು ಅದಕ್ಕೆ ಒಂದೊಂದೇ ಎಗ್ನ ಮೊಟ್ಟೆನ ಒಡೆದು ಹಾಕೊಳ್ಳೋಣ. ನೋಡಿ, ನಾನು ಒಂಬತ್ತು ಮೊಟ್ಟೆಗಳು ತೊಗೊಂಡಿದ್ದೀನಿ. ಇವಾಗ ಅದನ್ನು ಒಂದೊಂದನ್ನೇ ನಾನು ಈ ರೀತಿ ಒಡೆದು ಒಡೆದು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಎಲ್ಲನೂ ಒಂದೊಂದು ಸೈಡಿಗೆ ಹಾಕೊಳ್ಳೋಣ. ಈ ಈ ಟೈಮಲ್ಲಿ ಫುಲ್ಲು ಲೋ ಫ್ಲೇಮಲ್ಲಿ ಇರಲಿ ಸ್ಟವ್ವು. ಈ ರೀತಿ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಹಾಕೊಳ್ಳೋಣ. ನೋಡಿ, ಅಕ್ಕಪಕ್ಕನೇ ಬಿಡಬಾರ್ದು, ಸ್ವಲ್ಪ ದೂರ ದೂರ ಸೈಡ್ ಸೈಡ್ಗೆ ಬಿಡೋಣ. ಎಲ್ಲ ಮೊಟ್ಟೆಗಳ್ನೂ ಎಲ್ಲ ಹೊಂದ್ಕೊಬಿಡ್ತವೆ.
ನೋಡಿ ಇವಾಗ ಎಲ್ಲ ಸಣ್ಣ ಉರಿಲಿ ಎಲ್ಲ ಆರಾಮಾಗೆಲ್ಲ ಬೆಂದವೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಸಾಂಬಾರು, ನೋಡ್ತಿದ್ರೆ ಖುಷಿ ಆಗ್ತಾಯಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ. ನೋಡಿ ಇವಾಗ ಎಲ್ಲನೂ ಪ್ಲೇಟ್ಗೆ ಹಾಕೊಳ್ಳೋಣ, ತಟ್ಟೆಗೆ ಊಟ ಬಡಿಸೋದಕ್ಕೆ. ತುಂಬ ಟೇಸ್ಟಾಗಿರೋ ಗಮ್ ವಾವ್ ಸೂಪರಾಗಿದೆ, ಗಮ್ ಅಂತ ಇದೆ. ಈಗ ನಾನು ಇದಕ್ಕೆ ನಾನು ಟೊಮೆಟೊ ಪಲಾವ್ ಮಾಡಿದೆ, ಅದನ್ನು ಸೇರಿಸ್ಕೊತೀನಿ. ಕಾಂಬಿನೇಷನ್ ಸೂಪರಾಗಿರ್ತದೆ ಇದಕ್ಕೆ ಮೊಟ್ಟೆ ಸಾಂಬಾರಿಗೆ ಟೊಮೆಟೊ ಪಲಾವು. ನೀವು ಇದೇ ರೀತಿ ಮನೇಲಿ ಮಾಡ್ಕೊಂಡು ತಿನ್ನಿ, ಮಕ್ಳಿಗೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಟೊಮೆಟೊ ಪಲಾವ್ಗೂ ಮತ್ತು ಇದು ಮೊಟ್ಟೆ ಸಾಂಬಾರಿಗೂ ತುಂಬ ಹೇಳಿ ಮಾಡಿಸಿದಂತಿದೆ ಟೇಸ್ಟು. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ. ಮಾಮೂಲಿ ವೈಟ್ ರೈಸ್ಗಾದ್ರೂ ಸರಿಯೇ, ಮುದ್ದೆ ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲರೂ ಈ ಸಾಂಬಾರು ಚೆನ್ನಾಗಿರುತ್ತೆ, ಗಟ್ಟಿ ಇರುತ್ತಲ್ಲ ಹಾಗಾಗಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡ್ತಿದ್ರೆ ವಾವ್ ಸೂಪರಾಗಿದೆ, ಬಾಯಲ್ಲಿ ನೀರೇ ಬರ್ತಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡಿ ಮಕ್ಳಿಗೆ ಮಾಡಿಕೊಡಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends, thank you very much.